ಈ ಕಾನೂನನ್ನು ಕಠಿಣವಾದ ರೀತಿಯಲ್ಲಿ ನಿಮಗೇನು ಹಿಂಬಲ್ಲಿರುವಂಥ ಪಿಸ್ತುಲ್ಗಳು ಬಡಿಗೆಗಳು ಇವೇನು ಆಟ ಆಡೋಕ್ಕೆ ಕೊಟ್ಟರೆ ನಿಮ್ಗೆ ಯಾವ ತಪ್ಪು ಮಾಡ್ತಾನೆ ಅವನು ನೀವು ಯಕ್ಷನ್ ಮಾಡಿರಿ ಕಾನೂನು ಚೌಕಟ್ಟಿನಲ್ಲಿ ನೀವು ಯಕ್ಷನ್ ಮಾಡ್ರಿ ಮುಂದೆ ಇಂಥ ಘಟನೆ ಅಲ್ಲಾರ್ದಂಗೆ ನೋಡ್ಕೊಡ್ರಿ ಆಯ್ತು ಅವ್ರು ಮಾಡ್ತಾರ ಬರ್ತಾರ ಬೇಲ್ ಬೇಲಾತಾರೆ ಮತ್ತು ಬರ್ತಾರೆ ಮತ್ತೆ ತಿರುಗಾಡ್ತಾರೆ ಮತ್ತೆ ಮಾಡ್ತಾರೆ ವಾಟ್ ಈಸ್ ದಿ ಮೀನಿಂಗ್ ಆ ಈ ಬಗ್ಗೆ ಇವತ್ತಿನ ದಿವಸ ನಮ್ಮ ಶಾಸಕರಾಗಲಿ ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ನೀವು ಎಲ್ಲ ದೊಡ್ಡ ದೊಡ್ಡದು ಭಾಷಣ ಮಾಡ್ತೀರಿ ಸಂವಿಧಾನ ಕಾನೂನು ಬುದ್ಧ ಬಸವ ಅಂಬೇಡ್ಕರ್ ಇವೆಲ್ಲ ಇಲ್ಲೋ ಅದು ಏನು ಕ್ರಮ ಮಾಡಕ್ಕಿಲ್ಲ ಸಂವಿಧಾನ ಕಾನೂನು ಅನ್ನೋದು ಈ ಜನರೇನು ರಕ್ಷಣೆಗೆ ಮಾಡೋಕೆ ಇಲ್ವಾ ಇವತ್ತಿನ ದಿವಸ ನೀವೇನು ಆ ಘಟನೆ ಆದ ಬಳಿಕ ಬಂದು ಇವತ್ತು ಪೋಸ್ಟ್ ಮಾರ್ಟಮ್ ಮಾಡೋದು ಒಂದೇ ಕಾನೂನು ಅದ ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದನ್ನ ಒಂದು ಕಾನೂನು ಇದೆಯಲ್ಲ ಮುಂಜಾಗ್ರತಾ ಕ್ರಮ ತಗೊಂಡ್ರಿ ನೀವು ಈ ಬಗ್ಗೆ ನೀವು ಗಂಭೀರವಾಗಿ ಪರಿಗಣಿಸಿ ತಾವು ಮಾಡಬೇಕು ಈ ವಿಷಯ ಕುರಿತು ಸಂಪೂರ್ಣವಾದಂಥ ಚರ್ಚೆ ನಾವು ನಾಳೆ ಬೆಳಗ್ಗೆ ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಮಾಡೋರಿದ್ದೀವಿ ಅದಕ್ಕೆ ಈ ಬಗ್ಗೆ ಏನಾದರೂ ತಾವು ಒಳ್ಳೆಯ ಪ್ರತಿಕ್ರಿಯೆ ನೀಡಿ ಈ ಸೂಕ್ತ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಮುಂದಿನ ಒಂದು ಹೋರಾಟ ನಾವು ಮಾಡೇ ಮಾಡ್ತೀವಿ ಅವ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತ ಎಂದು ಹಗಲೇ ಪಡ್ಸಳಿ ಗ್ರಾಮದ ವಿಷ್ಣ ಜಮಾದರ್ ಎನ್ನುವಂಥ ಒಬ್ಬ ಯುವಕ ಆ ಯುವಕನನ್ನು ಕೆಲವು ದುಷ್ಕರ್ಮಿಗಳು ಹಾಡುವಾಗಲೇ ಬಂದು ಫೈರಿಂಗ್ ಮಾಡುವ ಮುಖಾಂತರ ಅವನಿಗೆ ಮರ್ಡರ್ ಮಾಡಿರುವುದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ಆ ಒಬ್ಬ ವಿಶ್ವನಾಥ್ ಅನ್ನುವಂಥವ ಸಾಮಾಜಿಕ ಕಳಕಳಿ ಉಳ್ಳಂಥವ ಸಮಾಜ ಬಗ್ಗೆ ಒಳ್ಳೆಯ ಹೆಸರಿತ್ತು ಈ ಹಿಂದೆ ಕೂಡ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದಾರ ಅವರ ಒಂದು ಏಳಿಗೆಯನ್ನು ಸಹಿಸಿದಂಥ ಕೆಲವು ದುಷ್ಕರ್ಮಿಗಳು ಇವತ್ತು ಹಾಡು ಹಗಲೇ ಅವರನ್ನು ಕೊಲೆಗೈದು ಪರಾರಿಯಾಗಿದ್ದಾರೆ ಆದ್ದರಿಂದ ಪೊಲೀಸ್ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತರಾಗಿ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಆ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ಬೆಳಗ್ಗೆ ಮ ಬೆಳಗ್ಗೆ ಆ ಮಲ್ಡ್ರ ಆಗಿದ್ದು ಹಿಡ್ಕೊಂಡು ಇಲ್ಲಿವರೆಗೆ ಏನು ಘಟನೆಗಳು ಅವಲೋಕಿಸಿದಾಗ ಇವತ್ತ ಪೊಲೀಸ್ ಅಧಿಕಾರಿಗಳು ಏನೋ ಆ ಕುಟುಂಬಸ್ಥರನ್ನು ಇಟ್ಟು ಇವತ್ತಿನ ದಿವಸ ಆ ಬಾಡಿ ತಮ್ಮ ಕಂಟ್ರೋಲ್ದಾಗ ತಗೊಂಡು ಇವತ್ತು ಇಲ್ಲಿ ಬಂದು ಶಿಫ್ಟ್ ಮಾಡಿದಾರ ಇದು ಅತ್ಯಂತ ಪಾರದರ್ಶಕ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ ಈಗ ತಾನೇ ನಾವು ಅರ್ಚೂರಿಗೆ ಬಂದು ನಾವು ವಿಸಿಟ್ ಮಾಡಿದಾಗೂ ಕೂಡ ಗೇಟ್ ಸೇವೆ ಹಾಕ್ಯಾರ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಯಾರೇ ಶವಗಳು ಬರ್ತಾವ ರಾತ್ರಿ ಬರ್ತಾ ಹೋಗ್ತಾವೆ ಅಂದರೂ ಕೂಡ ಇವತ್ತಿನ ದಿವಸ ವ್ಯವಸ್ಥಿತವಾಗಿ ಇದು ಒಂದು ಕಂಟ್ರೋಲ್ ಮಾಡುವಂಥ ಒಂದು ಕೆಲಸ ಪೊಲೀಸರು ಮಾಡ್ತಾರೆ ದಯವಿಟ್ಟು ಇದರಿಂದ ನಮಗೆ ಸಂಶಯ ವ್ಯಕ್ತಪಡಿಸ್ಲಿಕ್ಕ ಆದ್ದರಿಂದ ಮೊನ್ನೆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಇವತ್ತ ಪ್ರವರ್ತ ಕಾರ್ಯಪ್ರವೃತ್ತರಾಗಿ ಬೆಳಗಿನವರೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಆರೋಪಿಗಳು ಯಾರು ಅದರ ಏನದಾರ ತಮಗೆಲ್ಲ ಮಾಹಿತಿ ಇದೆ ದಯವಿಟ್ಟು ತಾವು ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸುವಂಥ ಕೆಲಸ ಮಾಡಬೇಕು ಎರಡನೇದಾಗಿ ಇತ್ತೀಚಿನ ದಿನಗಳಲ್ಲಿ ಇವತ್ತು ಇದೇ ಹಳಂದದಲ್ಲಿ ಇದು ಮೂರನೇ ಕೇಸ್ ಹಾಡು ಹಗಲೇ ಇವತ್ತಿನ ದಿವಸ ಏನು ಈ ಸಮಾಜದ ಮುಖಂಡರುಗಳಿಗೆ ಇವತ್ತಿನ ದಿವಸ ರಾಜಕೀಯ ನೇತಾರಗಳಿಗೆ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಹಾಡು ಹಗಲೇ ಕೊಲೆ ಮಾಡ್ತಿರೋದ್ರಿಂದ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿ ಹದಗೆಟ್ಟು ಹೋಗಿದೆ ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ ಯಾವ ಪುರುಷಾರ್ಥಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಕ್ಯಾಬಿನೆಟ್ ನಡೆಸ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಏನು ಎಷ್ಟು ಅತ್ಯಾಚಾರಗಳಾಗ್ಯಾವ ಇಲ್ಲಿ ಎಷ್ಟು ಕೊಲೆಗಳಾಗ್ಯಾವ ಇಲ್ಲಿ ಎಷ್ಟು ದೌ ದೌರ್ಜನ್ಯಗಳಾಗ್ಯಾವ ಎಷ್ಟು ಹನಿ ಟ್ರ್ಯಾಪ್ಗಳಾಗ್ಯಾವ ಯಾವ ಕೂಡ ಲೆಕ್ಕಗೆ ತೆಗೆದುಕೊಳ್ಳದೆ ಇವತ್ತು ಕೇವಲ ಏನು ಜನರಿಗೆ ಮರಳು ಮಾಡುವ ರೀತಿಯಲ್ಲಿ ಇವತ್ತಿನ ದಿವಸ ಸರ್ಕಾರ ಇವತ್ತು ಇಂಥ ಸಾಧನೆ ಅಂತ ತೋರಿಸ್ಕೊಳ್ವ ದೃಷ್ಟಿಯಿಂದ ಇವತ್ತು ಕ್ಯಾಬಿನೆಟ್ ಇಲ್ಲಿ ಮಾಡ್ತಾ ಇದ್ದಾರಾ ಆದ್ದರಿಂದ ಆ ಒಂದು ಪುರುಷಾರ್ಥಕ್ಕಾಗಿ ನೀವು ಮಾಡ್ತಾಯಿದ್ದೀರಿ ಈ ಭಾಗದ ಅಭಿವೃದ್ಧಿಗಾಗಿ ಮಾಡ್ತಾಯಿದ್ದೀರಿ ನಮ್ಗೆ ಸ್ವಾಗತ ಇದೆ ಆದರೆ ಇವತ್ತಿನ ದಿವಸ ಏನು ಚೌಡಾಪುರದಲ್ಲಿ ಗೌಡಪ್ಪ ಗೌಡವ್ರದ ಹೋಗಲೇ ಕೊಲೆ ಆಯಿತು ಇವತ್ತ ಸಾಗಣದಲ್ಲಿ ಗಿರೀಶ್ ಚಕ್ರವರ್ದ ಹಾಡು ಹೋಗಲೇ ಕೊಲೆ ಆಯಿತು ಈ ಹಿಂದೆ ಎಲ್ಲಿ ತಡಕಾಲಕ್ ಮತ್ತು ಕಡಗಂಚಿ ನಡುವೆ ಒಬ್ಬ ಹಾಡು ಹೊಗ್ಲೆ ಕೊಲೆ ಆಯಿತು ಎಷ್ಟು ಕೊಲೆಗಳಾಗ್ಯಾವ್ರಿ ಅದರಲ್ಲಿ ಇವತ್ತು ಅತ್ಯಾಚಾರ ಮತ್ತು ಇವತ್ತು ಕೊಲೆ ಪ್ರಕರಣಗಳು ಇವತ್ತ ಸಾವಿಗಿಯಲ್ಲಿ ಒಂದು ಅಪ್ತಪ್ತ ಬಾಲಕಿ ಮೇಲೆ ಏನು ಅತ್ಯಾಚಾರ ಆಯಿತು ಅದೇ ರೀತಿಯಾಗಿ ಇವತ್ತು ಕಲಬುರ್ತಿಯಲ್ಲಿ ಆಯಿತು ಅದೇ ರೀತಿಯಾಗಿ ಇಲ್ಲಿ ಯಾತ್ನೂರಲ್ಲಿ ಆಯಿತು ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಹಿಂದೆ ಪ್ರಚೋದಿತ ಆತ್ಮಹತ್ಯೆ ನಮ್ಮ ತಾಡ ತೆಂಗನೂರದಲ್ಲಿ ಆಯಿತು ಪ್ರಚೋದಿತ ಆತ್ಮಹತ್ಯೆ ಏನು ಈ ಕಲಗುರ್ತಿಯಲ್ಲಾಯ್ತು ಸಾಕಷ್ಟು ಸುಮಾರು ಇವತ್ತು ಅದೇ ನಮ್ಮ ಆಳಂದಲ್ಲಿ ಅಪ್ರಾಪ್ತ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಾವಿ ಎಲೆಸಲಾಯಿತು ಇವತ್ತು ಸರ್ಕಾರ ಇದ್ದದೋ ಸತ್ತದೋ ಕಣ್ಣವ ಕಿಮಿಯವ ಮೂಗವ ಬಾಯಿ ನಿಮ್ಗೇನಾದರೂ ಇದೇ ನಾ ಮಾನ ಮರ್ಯಾದೆ ಆದ್ದರಿಂದ ಕೂಡಲೇ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಪ್ರತಿ ಹದಿನೈದು ಕೋ ದಿನಿಸ್ಕೊಮ್ಮೆ ಮೊನ್ನೆನೆ ಇವತ್ತು ಹೋರಾಟ ಮಾಡಿದ್ದೀವಿ ನಿಮ್ಗೆ ನಮಗಂತೂ ಹೇಳಿ ಹೇಳಿ ಬಾಯಿ ಮಂಡಾಗ್ಯದ ಅದು ನಿಮ್ಗೆ ನಿಮ್ಮ ಗಂಭೀರತೆ ಇಲ್ಲ ಸರ್ಕಾರಕ್ಕೆ ಎಷ್ಟು ಉಗುಳಿದ್ರೂ ಕೂಡ ನಾಚಿಕೆ ಒಬ್ಬರೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಿ ನಿಮಗೆ ಹೇಳಿದ್ರು ಕೂಡ ಈ ವಿಷಯ ಗಂಭೀರವಾಗಿ ತೆಗೆದುಕೊಳ್ಳಲ್ಲ ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವಾ ಏನು ಬೇರೆ ದೇಶದಾಗಿದ್ದೇವೆ ಅನ್ನೋದು ಆತಂಕ ಮೂಡ್ತಾ ಇದೆ ಆದ್ದರಿಂದ ಕೂಡಲೇ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ಆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಆ ಕುಟುಂಬಸ್ಥರು ಪಾಲಾಗಿದ್ದಾರೆ ಆ ಕುಟುಂಬಕ್ಕೆ ಸೂಕ್ತ ಪರಿಹಾರ ಮತ್ತು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವೆಲ್ಲ ಸೌಲಭ್ಯಗಳು ಕೂಡಲೇ ಮಾಡಬೇಕು ಒಂದು ವೇಳೆ ನೀವು ಆ ಒಂದು ವ್ಯವಸ್ಥೆ ಮಾಡದೇ ಇದ್ದಂತ ಪಕ್ಷದಲ್ಲಿ ಇವತ್ತು ದಿವಸ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ರಲ್ಲ ಅಂದ್ರೆ ಯಾರ ಮೇಲೆ ಅನುಮಾನ ಅವ್ರ ಕುಟುಂಬದ ಜೊತೆ ಚರ್ಚೆ ಮಾಡಿದಾಗ ಈ ಹಿಂದೆ ಕೆಲವರ ಬಗ್ಗೆ ಅವರು ಸಂಶಯ ವ್ಯಕ್ತಪಡಿಸಿದಾರ ಅದರಿಂದ ಪೊಲೀಸ್ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ ನೀವು ಏನು ಹೆಸರು ಹೇಳ್ತಾರೆ ಪಾರದರ್ಶಕವಾಗಿ ಅವ್ರ ಹೆಸರುಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಇವತ್ತಿನ ದಿವಸ ನಮ್ಮ ಸಿ ಪಿ ಐ ಅವರು ಉಡಾಫೆ ಮಾತಾಡ್ತಾರೆ ಇವತ್ತಿನ ದಿವಸ ಅವರು ಎಫ್ ಐ ಆರ್ದಾಗ ಅವ್ರ ಹೆಸರು ಇದ್ದರು ಅವ್ರು ಎನ್ಕ್ವೈರಿದಾಗ ಅವ್ರು ಇಲ್ಲಪ್ಪ ಅಂದ್ರೆ ಈ ಕೇಸೇ ಹೋಗ್ತಾ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ ಯಾವ ಕಾಲದಲ್ಲಿದ್ದೀರಿ ನೀವು ಆ ಹುಡುಗ ಸತ್ತಿದೆ ಅಂತ ಸುಳ್ಳದ ಯಾರು ಮಾಡಿದಾರೆ ಅವ್ರಿಗೆ ಹೇಳೋದು ಹಾಕ್ಬೇಕು ಇಲ್ಲ ಅಂದ್ರೆ ಅವ್ರ ಸಂಶಯ ಅಂತೇಳಿ ಅವ್ರು ಯಾರು ಅವ್ರೇನು ಬಂದು ಹೊಡ್ರ ಇವರೇ ಹೊಡೆದಾರಂತ ಏನು ಮಾತಾಡ್ತಾ ಇದ್ರಿ ನೀವು ಪೊಲೀಸ್ ಅಧಿಕಾರಿಗಳಿಗೆ ಏನು ಸ್ವಲ್ಪ ಇದು ಇಲ್ವಾ ದಯವಿಟ್ಟು ನೀವು ಅವ್ರು ಯಾರಿಗೆ ಸಂಶಯದ ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಿರಿ ಅವ್ರು ಇಲ್ಲ ಅಂದ್ರೆ ಬಿಡ್ರಿ ಯಾವನ್ನ ಎನ್ಕ್ವೈರಿದಾಗ ಬರ್ತಾನೆ ಅವನಿಗೆ ಹಿಡಿದು ಒಳಗೆ ಹಾಕಿರಿ ಈ ರೀತಿಯಾಗಿ ಇವತ್ತಿನ ದಿವಸ ಷಡ್ಯಂತ್ರ ಮಾಡೋರ್ಲಿಂದೆ ಇವು ಪದೇ ಪದೇಗಳು ಕೊಲೆಗಳು ಇವತ್ತಿನ ದಿವಸ ದೌರ್ಜನ್ಯಗಳು ಅತ್ಯಾಚಾರಗಳು ಆತ್ಮಹತ್ಯೆಗಳು ಆಗ್ತಾಯಿವೆ ಇವೆಲ್ಲವನ್ನು ಪಾರದರ್ಶಕವಾಗಿ ಆಗಬೇಕಂದ್ರೆ ಇವತ್ತಿನ ದಿವಸ ಮನೆ ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ತಮ್ಮ ಸವಾರ್ಡ್ ನರ್ಸ್ಗೆಲ್ಲ ಒಂದು ಆರ್ಡ್ರ್ ಮಾಡಬೇಕು ಏನು ಟ್ರಾನ್ಸ್ಪೆರೆನ್ಸಿಯಾಗಿ ಎಲ್ಲ ಯಾರು ಇದಕ್ಕೆ ಸಂಬಂಧಪಟ್ಟರು ಅವ್ರಿಗೆ ಹಿಡಿದು ಒಳಗೆ ಹಾಕಬೇಕು ಮುಂದಿನ ದಿನಗಳಲ್ಲಿ ಇಂಥ ಘಟನೆ ಆಗಿಲ್ಲ ನಾವು ನೋಡ್ಕೋಬೇಕಂತ ಹೇಳಿ ವಿಷಯಗಳನ್ನ ಸೇರಿಸಿ ನಿಮ್ಮ ಮುಂದಿನ ಆಗ್ರಹ